ಗೊತ್ತಾಗ್ತಾ ಇರುವಂತಹ ಸಂಗತಿ ಅಂತಂದ್ರೆ Om Prakash ಅವರ ಸಾವು ಅವರ ಪತ್ನಿಯಿಂದಲೇ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಹುಶಃ ಅವ್ರ ಪತ್ನಿ ಪಲ್ಲವಿ ಅಂತೇಳಿ ಅವರ ಹೆಸರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಟ್ ವಿಚಾರ ಅಂತ ಅಂದ್ರೆ ಈ ಗೊಂದಲ ಏನಾಗ್ತಾ ಇದೆ ಅಂದ್ರೆ ಪೊಲೀಸರೆಲ್ಲ ಬಂದಿದ್ದಾರೆ. ನಿವೃತ್ತ DG&IGP ಆಗಿರುವಂತ ಅವರ ಏನು Om Prakash ಅವರ ಸಾವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದಾಗೆ ಪೊಲೀಸರೆಲ್ಲ ಬಂದಿದ್ದಾರೆ. ಬಟ್ ಏನಾಗಿದೆ, ಒಳಗಡೆ ಅವರ ಪತ್ನಿ ಹಾಗೆ ಮಗಳು ಬಾಗ್ಲಾಕೊಂಡು ಬಾಗ್ಲು ತೆಗಿತಾ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದೇನ್ ಗೊಂದಲ ಆಗಿದೆಯೋ ಗೊತ್ತಿಲ್ಲ. ಬಹುಶಃ ಅವ್ರು ಪ್ಯಾನಿಕ್ ಆಗಿರ್ಬೋದು, ಹೀಗಾಗ್ಬಿಟ್ಟಿದೆಯಲ್ಲ ಅನ್ನುವಂಥದ್ದು, ಪೊಲೀಸರು ತಮ್ಮನ್ನ ವಶಕ್ಕೆ ಪಡಿತಾರಲ್ಲ ಅನ್ನುವಂಥ ರೀತಿಯಾಗಿ ಅವರು ಭಯಕ್ಕೆ ಬಿದ್ದಿರಬಹುದು. ಹೀಗೆ ಒಟ್ನಲ್ಲಿ ಬಹಳ ಗೊಂದಲ ಆಗ್ತಾ ಇದೆ. ಬಟ್ ಈ ವಿಚಾರ ಅಂದ್ರೆ ಅವರು ಮೃತದೇಹವನ್ನಂತೂ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅದಾದ ನಂತರದಲ್ಲಿ ಬಹುಶಃ ಬಾಗ್ಲು ಹಾಕೊಂಡಿದ್ದಾರೋ ಏನೋ ಬಹಳ ಗೊಂದಲ ಆಗಿದೆ. ಅವರ ಪತ್ನಿ ಪಲ್ಲವಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. IPS ಗ್ರೂಪ್ನಲ್ಲಿ ಈ ವಿಚಾರವನ್ನ ಹಂಚ್ಕೊಂಡಿದ್ರು. ಅವ್ರ Om Prakash ಅವರೆಲ್ಲ ಹಂಚ್ಕೊಂಡಿದ್ರು, ಅವ್ರ ಪತ್ನಿ ಹಂಚ್ಕೊಂಡಿದ್ರಂತೆ ಒಂದು IPS ಗ್ರೂಪಲ್ಲಿ. ಬಹುಶಃ ಪತಿಗೆ ಸಂಬಂಧಪಟ್ಟಾಗಿನ IPS group ಅಥವಾ ಫ್ಯಾಮಿಲಿ ಎಲ್ಲ ಇರುವಂಥ IPS group ಏನೋ ಗೊತ್ತಿಲ್ಲ, ಅದರಲ್ಲಿ ಅವ್ರು ಹೇಳ್ಕೊಂಡಿದ್ರು. ನೋಡಿ, Om Prakash ಅವರು ಅವರ ಪತ್ನಿ ಜೊತೆಗೆ ಸೇರಿ ಈ ಹಿಂದೆ ಕೇಕ್ ಕಟ್ ಮಾಡ್ತಾ ಇದ್ದದ್ದು ಅಥವಾ ಒಂದಷ್ಟು ಸೆಲೆಬ್ರೇಷನ್ ಅಲ್ಲಿರೋದು, ಈ ತೆರನಾದಂಥದ್ದೆಲ್ಲ ಫೋಟೋಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಬಸವರಾಜ್ ಮಾಲಗತ್ತಿ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿಗಳು. ಸೊ ಬಸವರಾಜ್ ಮಾಲಗತ್ತಿ ಅವರೇ, ಬಹಳ ದುರ್ದೈವದ ಸಂಗತಿ Om Prakash ಅವ್ರ ಸಾವು ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ದು ನಮ್ಗೆ ವಿಚಾರ ಗೊತ್ತಾಗ್ತಾ ಇದೆ. ನಿಮ್ಗಿದ್ರ ಬಗ್ಗೆ ಏನಾದರೂ ಮಾಹಿತಿ ತಿಳಿದಂಥದ್ದು?
ಬಹಳ ಆಘಾತಕರವಾದಂತ ಸಂಗತಿ.
ಹೌದು.
ಮತ್ತು ಆಶ್ಚರ್ಯಕರವಾದಂತ ಸಂಗತಿ. DG Karnataka state head of the department ಅವರು ಈ ತರ ಕೊನೆ ಇದು ಆಗ್ತದೆ ಅಂದ್ರೆ ಬಹಳ ದುರ್ದೈವ.
ಹೌದು.
ಅವರು ಫ್ಯಾಮಿಲಿ ಮತ್ತು ಫ್ಯಾಮಿಲಿ ಅಷ್ಟೊಂದು ಅಟ್ಮಾಸ್ಫಿಯರ್ ಸರಿ ಇರಲಿಲ್ಲ ಸುಮಾರು ಸುಮಾರು ವರ್ಷಗಳಿಂದ. ಇವನ್ SP ಇದ್ದಾಗ್ಲಿಂದನೂ ಅವರು ಫ್ಯಾಮಿಲಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಅವರಿಬ್ಬರ ನಡುವೆ ಒಳ್ಳೆ ಬಾಂಧವ್ಯ ಇರಲಿಲ್ಲ. ಅವರು ಹೆಚ್ಚಿಗೆ ತಮ್ಮ ಸಿಸ್ಟರ್ಸು ಅವ್ರು ಇವರಿಗೆ ಹೆಚ್ಚು ಕಾಳಜಿ ಮಾಡ್ತಿದ್ರು, ಅದು ಇವ್ರಿಗೆ ಆಗ್ತಿರ್ಲಿಲ್ಲ. ಆಮೇಲೆ ಇನ್ನು ವೈಯಕ್ತಿಕ ಕಾರಣಗಳಿಂದ ಇಬ್ಬರ ನಡುವೆ ಭಯಂಕರ ಡಿಫರೆನ್ಸ್ ಆಫ್ ಒಪಿನಿಯನ್ ಇತ್ತು. ಸೊ ಹೀಗಾಗಿ ಏನಾದ್ರೂ ಆಗಿರ್ಬಹುದು, ಪ್ರಾಪರ್ಟಿನೂ ಅದಕ್ಕೆ ಕಾರಣ ಇರಬಹುದು. ಬಟ್ ಕ್ರಿಮಿನಲ್ಸ್ ಆಗ್ಲಿ ಬೇರೆ ಹೊರಗಿನವರಾಗ್ಲಿ ಮರ್ಡರ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ವಾ?
ಪೊಲೀಸರನ್ನ ಯಾರು ಟಚ್ ಮಾಡೋದಿಲ್ರಿ.
ಹೌದು.
ಆ ಲೆವೆಲ್ಗೆ ಯಾರು ಯಾವ ಕ್ರಿಮಿನಲ್ ಇದ್ರು, ಎಂತ ನಟೋರಿಯಸ್ ರೌಡಿ ಇದ್ರು ಪೊಲೀಸರನ್ನ ಮುಟ್ಲಿಕ್ಕೆ ಹಿಂದೆ ಮುಂದೆ ವಿಚಾರ ಮಾಡ್ತಾನೆ.
ಹೌದು.
ಅಷ್ಟು ಸರಳವಾಗಿ ಮುಟ್ಟೋದಿಲ್ಲ.
ಹೌದು.
ಬಟ್ ಇದು ಕೊಲೆ ಆಗುತ್ತೆ ಅಂದ್ರೆ ರಾಜ್ಯದ ಮುಖ್ಯ ಪೊಲೀಸ್ ಮುಖ್ಯಸ್ಥನಾಗಿ ಕೆಲಸ ಮಾಡಿದಂತ ಅಧಿಕಾರಿ, ಅದು ಜನಾನುರಾಗಿ ಅಧಿಕಾರಿ, ಬಹಳ ಒಳ್ಳೆ ಅಧಿಕಾರಿಗಳವರು.
ಹೌದು, ಹೌದು.
ನಾವು ಅವ್ರ ಜೊತೆ ಕೆಲಸ ಮಾಡಿದ್ದೇವೆ. ತುಂಬಾ ಒಳ್ಳೆ, very kind hearted, good human being ಅಂತ ಒಳ್ಳೆ ಅಧಿಕಾರಿಗಳನ್ನ ನಿಜವಾಗಿಯೂ ಈ ತರ ಬರ್ಬರ ಹತ್ಯೆ ಆಯ್ತು ಅಂದ್ರೆ ಬಹಳ ದುರ್ದೈವ ಸಂಗತಿ.
ಇದು ಮುಂಚೆಯಿಂದ ಡಿಸ್ಪ್ಯೂಟ್ ಇತ್ತು ಅವ್ರ ಮನೆಯಲ್ಲಿ, ಫ್ಯಾಮಿಲಿಯಲ್ಲಿ ಬಹಳ ಡಿಸ್ಪ್ಯೂಟ್ ಇತ್ತು. ಅದಕ್ಕೆ ಅನೇಕ ಕಾರಣಗಳಿದಾವೆ, ಇವ್ರದ್ದು ವೈಯಕ್ತಿಕ ಕಾರಣಗಳು ಸಾಕಷ್ಟು ಇದಾವೆ, ಅವು ಹೇಳೋದು ಪ್ರಯೋಜನ ಇಲ್ಲ. ಬಟ್ ಇದು ಆಘಾತಕಾರಿಯಾದಂತ ಮತ್ತು ಬಹಳ ದುರ್ದೈವ ಸಂಗತಿ ಬ್ರದರ್.
ಹೌದು ಹೌದು,
ನಮಗೆ ಬಹಳ ನೋವಾಗಿದೆ. ಒಳ್ಳೆ ಆಫೀಸರ್ ಅನ್ನ ನಾವು ಕಳ್ಕೊಂಡಿದ್ದೀವಿ ನಿಜವಾಗಿ.
ಬಸವರಾಜ್ ಮತ್ತೊಂದು ವಿಚಾರ ಅಂದ್ರೆ ಮಗನ ವಿಚಾರವಾಗಿನೂ ಏನೋ ಬಹಳ ಗೊಂದಲ ಇದ್ದು ಕೆಲ ದಿನಗಳಿಂದೆಲ್ಲ ಬಹಳ ಗಲಾಟೆ ಆಗ್ತಾ ಇತ್ತು ಅನ್ನೋ ನಾವು ಕೇಳ್ಪಡ್ತಾ. ಆಮೇಲೆ ವಾಟ್ಸಪ್ ಗ್ರೂಪ್ ಅಲ್ಲಿ ಒಂದ್ 3 ದಿನದ ಹಿಂದೆ ಅವ್ರ ಪತ್ನಿ ಏನೋ ಮೆಸೇಜ್ ಹಾಕಿದ್ರಂತೆ, ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಇವರು ಅಂತ. ಅಂದ್ರೆ ಒಂದ್ 3-4 ದಿವಸದಿಂದನೂ ಹಿಂಗಿದ್ದು ಬಹುಶಃ ಅದು ನಿಭಾಯಿಸುವಲ್ಲಿ ಅವರು ಫೇಲ್ಯೂರ್ ಆಗಿದ್ದಾರೆ, ಅವ್ರ ಆಪ್ತ ವರ್ಗ ಇವ್ರುಗಳು ಕೂಡ ಅಷ್ಟು ಗಮನ ಕೊಟ್ಟಿಲ್ವಾ ಅಂತ ಮೋಸ್ಟ್ಲಿ.
ಇಲ್ಲ, ಇದು ಮೊದಲಿನಿಂದ ಇದೆ, ಹೀಗಾಗಿ ಅವ್ರು ನೆಗ್ಲೆಕ್ಟ್ ಮಾಡಿದ್ದಾರೆ. ಇದು ಮುಂಚೆಯಿಂದ ಈ ತರ ಅನೇಕ ಮೆಸೇಜ್ಗಳು ಬಂದಿದ್ದಾವೆ, ಅನೇಕ ಇದು ಇದ್ದಾವೆ. ಸೊ ಅವರು ಅದ್ರ ಬಗ್ಗೆ ಕೇರ್ ಮಾಡಿರ್ಲಿಕ್ಕಿಲ್ಲ, ಮುಂಚೆಯಿಂದ ಹಂಗಾದಾರ ಬಿಡೋರಂತ. ಸೊ ಅದ್ರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸಿಲ್ಲ.
ಹೌದು.
ಬಟ್ ಇಷ್ಟೊಂದು ಸೀರಿಯಸ್ ಆಗ್ತಾ ಅಂದ್ರೆ ನಿಜವಾಗಿಯೂ ಬಹಳ ದುರ್ದೈವ ಸಂಗತಿ. ಪಾಪ ತುಂಬಾ ಒಳ್ಳೆ ಅಧಿಕಾರಿ, ನಮ್ಮ ಇಲಾಖೆ ತುಂಬಾ ಒಳ್ಳೆ ಹೆಸರು ಮಾಡಿದವರು ಅವರು.
ಹೌದು,
ಈ ತರ ಆಗ್ಬಾರ್ದಿತ್ತು, ಬಹಳ ದುರ್ದೈವ.
ಹೌದು. ಅವ್ರ ಪತ್ನಿ ಮೂಲ ಅವ್ರು ಎಲ್ಲಿಯವರು ಈ ತರದ್ ಏನಾದ್ರು ಬಸವರಾಜ್ ಮಾಲಗತ್ತಿ ಗೊತ್ತಾ? ಈ ಗಲಾಟೆ
ಇಲ್ಲ, ಅದು ಅವರು ಅರೇಂಜ್ ಮ್ಯಾರೇಜ್, ಅವ್ರದ್ದು ಅರೇಂಜ್ ಮ್ಯಾರೇಜೇ ಇದೆ, ಅದೇ ಪ್ರಾಬ್ಲಮ್ ಇಲ್ಲ.
ಓಕೆ
ಬಟ್ ಅದು ಇಬ್ಬರಿಗೂ ಸರಿ ಇರಲಿಲ್ಲ ಮುಂಚೆಯಿಂದನೂ. SP ಇದ್ದಾಗ್ಲಿಂದನೂ ಸಹ ಅಷ್ಟೊಂದು ಚೆನ್ನಾಗಿಲ್ಲ. ಮೊದಲು ಪ್ರಾಪರ್ಟಿ ಅವರು ಕಾರವಾರ SP ಇದ್ದಾಗಲೇ ದಾಂಡೇಲಿಯಲ್ಲಿ ಕೆಲವೊಂದು ಪ್ರಾಪರ್ಟಿ ಅವ್ರ ಸಿಸ್ಟರ್ ಮಾಡಿದ್ರು. ಆ ಸಿಸ್ಟರ್ ಅದೊಂದು ಅವ್ರಿಗೆ ಮಿಸಸ್ಗೆ ಸರಿಯಾದ ಅನಿಸ್ತಿರ್ಲಿಲ್ಲ. ಸೊ ಫ್ಯಾಮಿಲಿ ಬಹಳ ಡಿಸ್ಪ್ಯೂಟ್ ಇದಾವೆ ಮನೆಯಲ್ಲಿ.
ಹೌದು.
ಮತ್ತು ವೈಯಕ್ತಿಕ ಕಾರಣಗಳು ಇದಾವೆ, ಹೇಳಲಿಕ್ಕೆ ಆಗೋದಿಲ್ಲ ಅಂತ ಕಾರಣಗಳಿದಾವೆ.
ಹೌದು.
ಸೊ ಅವೆಲ್ಲ ಕಾರಣಗಳಿಂದ ಈ ತರ ಆಗಿರ್ಬೋದು. ಬಹಳ ದುರ್ದೈವ ಬ್ರದರ್, ಬಹಳ ತುಂಬಾ ಒಳ್ಳೆ ಅಧಿಕಾರಿಗಳು, ನಮಗೆ ಬಹಳ ನೋವಾಗ್ತದೆ ಅವ್ರು ಕಳ್ಕೊಂಡಿದ್ದಕ್ಕೆ.
ಅಲ್ವಾ? ಇಬ್ರು ಮಕ್ಕಳಲ್ವಾ ಬಸವರಾಜ್ ಅವರೇ? ಒಂದ್ ಹೆಣ್ಣು.
ಹೌದೌದು, ಇಬ್ರು ಮಕ್ಕಳು, ಒಂದ್ ಹೆಣ್ಣು ಒಂದ್ ಗಂಡು. ಅವ್ರಿಗೆ ಒಳ್ಳೆ ಪ್ರಾಪರ್ಟಿ ಮಾಡಿಕೊಟ್ಟಿದ್ದಾರೆ. ಮೋಸ್ಟ್ಲಿ ಪ್ರಾಪರ್ಟಿ ಸಾಕಷ್ಟಿದೆ, ಹಿಂಗಾಗಿ ಪ್ರಾಪರ್ಟಿ ಸಲುವಾಗಿಯೂ ಸ್ವಲ್ಪ ಕಾರಣ ಇರಬಹುದು ನನ್ನ ಲೆಕ್ಕದಲ್ಲಿ.
Thank you sir, TV9 ಜೊತೆ ಮಾತನಾಡಿದ್ದಕ್ಕಾಗಿ. ವೈಯಕ್ತಿಕ ಕಾರಣಗಳೀಗ ಒಂದೊಂದೇ ಗೊತ್ತಾಗ್ತಾ ಇದೆ ಅಂತ ಅಂದರೆ, ಹಿಂದೆ ಎಲ್ಲ ಸ್ವಲ್ಪ ಪುಕಾರ್ಗಳಿತ್ತು ಈ ಥರ, ಕುಟುಂಬದಲ್ಲಿ ಇನ್ನೊಂದು ಯಾವುದೋ ಹೆಣ್ಣಿಂದ ವಿಚಾರವಾಗಿ ಏನೋ ಗಲಾಟೆ ಆಗ್ತಾ ಇದೆ ಅನ್ನುವಂಥ ಸಂಗತಿ ಈ ಥರದ್ದೆಲ್ಲ. ಬಟ್ ಇವ್ರು ಸರ್ವಿಸಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಥರದ್ದೆಲ್ಲ ಗಲಾಟೆಗಳಿತ್ತು. ಬಟ್ ವಿಚಾರ ಅಂತ ಅಂದರೆ ಅವರು ತಮ್ಮ ಆಪ್ತರ ಜೊತೆ ಎಲ್ಲ ಹೇಳ್ಕೊಂಡಿರೋ ಪ್ರಕಾರವಾಗಿ, ಕೆಲವರಿಗೆ ಗೊತ್ತಿರೋ ಪ್ರಕಾರ ಗಲಾಟೆ ಎಲ್ಲ ಶುರುವಾಗಿದ್ದು ಇವ್ರ ಫ್ಯಾಮಿಲಿಯಲ್ಲಿ ಇತರ ಸದಸ್ಯರುಗಳಿಗೆ ಅವ್ರು ಸ್ವಲ್ಪ ಅವ್ರ ಹೆಸರಲ್ಲಿ ಪ್ರಾಪರ್ಟಿ ಮಾಡೋದು ಮತ್ತೊಂದು ಈ ರೀತಿಯಾಗೆಲ್ಲ ಮಾಡ್ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಪತ್ನಿ ಮಕ್ಕಳಿಗೆಲ್ಲ ಸ್ವಲ್ಪ ಬೇಸರ ತರಿಸಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು ಸಂಗತಿ. ಬಟ್ ಅದು ಈ ಮಟ್ಟಕ್ಕ ಕೊಲೆ ತನಕ ಹೋಗುತ್ತೆ ಅಂತ ಅಂದರೆ ಭಾಳ ದುರ್ದೈವದ ಸಂಗತಿ. ಆಮೇಲೆ ಈಗ ಏನೂ ಇಲ್ದಿದ್ದವಂಥವ್ರು ಕೆಲವರು ಭಾಳ ನೆಮ್ಮದಿಯಾಗಿರ್ತಾರೆ, ಬಟ್ ಇದ್ದಂಥವ್ರಿಗೆ ಅದು ಎಷ್ಟಿದ್ರೂ ಸಮಸ್ಯೆನೇ ಅನ್ನುವಂಥದ್ದು ರೀತಿಯಾಗಿರ್ತಾವಲ್ಲ, ಬಹುಶಃ ಆ ವರ್ಗಕ್ಕೆ ಸೇರುವಂಥ ಗಲಾಟೆ ಅಂತ ಕಾಣಿಸುತ್ತೆ. ಯಾಕಂತಾರೆ ಏನು ಹೆಂಡತಿ ಮಕ್ಕಳಿಗೆ ಏನು ಪ್ರಾಪರ್ಟಿ ಏನು ಕಮ್ಮಿ ಮಾಡಿಲ್ಲ ಅಂತ ಹೇಳ್ತಾರೆ, ಭಾಳಷ್ಟು ಆಸ್ತಿ ಪಾಸ್ತಿ ಮತ್ತೊಂದೆಲ್ಲ ಮಾಡಿಕೊಟ್ಟಿದ್ದಾರೆ. ಹೇಳಿ ಕೇಳಿ DG ಆಗಿದ್ದಂಥವ್ರು ನಮ್ಮ ಒಂದು ಅರ್ಥ ಊಹೆ ಮಾಡ್ಕೊಳ್ಬೋದು, ಅವರ ಲಿಂಕ್ಗಳು, ಅವರ ವ್ಯವಹಾರಗಳು ಅಥವಾ ಅವರು ಇನ್ನಿತರ ರೀತಿಯಾದಂಥ ಮೂಲದಿಂದ ಅವ್ರು ಮಾಡಿರುವಂಥ ಸಂಪಾದನೆನೇ ಆಗಿರ್ಬೋದು. ಬಟ್ ಭಾಳ ಆಸ್ತಿ ಪಾಸ್ತಿ ಮತ್ತೊಂದು ಎಲ್ಲ ಕುಟುಂಬದವ್ರ ಹೆಸರಿಗೆಲ್ಲ ಭಾಳ ಮಾಡಿದ್ದಾರೆ, ಅಂದರೆ ಮಕ್ಕಳು ಹೆಂಡತಿ ಅಂತೆಲ್ಲ. ಆದರೂ ಬೇರೆ ಬೇರೆ ಅವ್ರಿಗೆ ಮಾಡಿಕೊಟ್ಟಂಥದ್ದು ಸಂಗತಿ ಬಗ್ಗೆ ಗೊಂದಲ ಶುರುವಾಗಿದೆ, ಗಲಾಟೆ ಶುರುವಾಗಿದೆ, ಅದು ಈಗ ಸಾವಿನ ರೂಪದಲ್ಲಿ ಅಂತ್ಯ ಆಗಿದೆ ಅನ್ನುವಂಥದ್ದು ಗೊತ್ತ. ಬಟ್ ಇಲ್ಲಿ ವಿಚಾರ ಅಂತ ಅಂದರೆ ಇಷ್ಟೆಲ್ಲ ಸಮಸ್ಯೆ ಇದ್ದಂಥದ್ದು ಕೊಲೆ ತನಕ ಹೋಗುತ್ತೆ ಅನ್ನುವಂಥದ್ದೆಲ್ಲ ಗೊತ್ತಿದ್ರೂ ಕೂಡ ಇದು ನಿಭಾಯಿಸುವಂಥ ನಿಟ್ಟಿನಲ್ಲಿ ಇವ್ರುಗಳಂತೂ ಫೇಲ್ಯೂರ್ ಆಗಿದ್ದಾರೆ, ಮಕ್ಕಳುಗಳು ಫೇಲ್ಯೂರ್ ಆಗಿದ್ದಾರೆ. ತಂದೆ ತಾಯಿ ಮದುವೆ ಗಲಾಟೆ ಇದ್ದಂಥ ಸಂದರ್ಭದಲ್ಲಿ ಆಯ್ತಪ್ಪ ಏನೋ ಒಂದು, ಈಗ ಅವರಿಬ್ರು ದೂರ ದೂರ ಇಟ್ಟಂಥ ಸಂದರ್ಭದಲ್ಲಿ ಏನಾದ್ರು ಸಮಾಧಾನದಲ್ಲಿ ಇರ್ತಾರ, ಏನೋ ಒಂದು ಯೋಚನೆ ಮಾಡ್ಬೇಕಲ್ವಾ. ಈಗ ಒಬ್ರಲ್ಲೊಬ್ರು ಹೋಗ್ತಾರೆ ಅನ್ನುವಂಥದ್ದು ರೀತಿಯಾಗಿ ಗೊತ್ತಿದ್ರು ಕೂಡ ಅದು ಹೆಂಗೆ ಮಕ್ಕಳು ಬಿಟ್ಟಿದ್ದಾರೆ ಅನ್ನುವಂಥದ್ದು ವಿಚಾರ. ಅದೆಲ್ಲ ಎಜುಕೇಟೆಡ್ಸೇ, ಅದೆಂಗೆ ಇದನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಒಂದು. ಎರಡನೇದು ಅವರ ಆಪ್ತ ವರ್ಗ ಕೂಡ ಇದನ್ನ ನಿಭಾಯಿಸುವಂಥ ನಿಟ್ಟಿನಲ್ಲಿ ಫೇಲ್ಯೂರ್ ಆಗಿದೆ. ಆಮೇಲೆ ಈಗ ತಾನೇ ಅವ್ರು ಬಸವರಾಜ್ ಮಾಲಗತ್ತಿಯವ್ರು ಹೇಳ್ತಾ ಇದ್ದಂಗೆ ಇದೇನು ಇವತ್ತಿಂದಲ್ಲ, ಇದಕ್ಕೊಂದು 25-30 ವರ್ಷದ ಗಲಾಟೆ ಇತಿಹಾಸ ಇದೆ ಇವ್ರ ನಡುವೆ. ಹಂಗಾಗಿ ಇದು ಯಾವಾಗಲೂ ಇವ್ರದ್ದು ಇರೋದೇ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ ಅನ್ನುವಂಥ ರೀತಿಯಾಗಿ ಅವರು ನಿರ್ಲಕ್ಷ್ಯ ಮಾಡಿ ಅದು ಹೀಗೆ ಸಾವಿನ ರೂಪದಲ್ಲಿ ಅಂತ್ಯ ಆಗಿದೆಯೋ. ಒಟ್ಟಿನಲ್ಲಿ ಭಾಳ ದುರಂತದ ಸಂಗತಿ. ಆಮೇಲೆ ಇನ್ನೊಂದು ಸಂಗತಿ ಅಂದರೆ Om Prakash ಅವರು ಕಾರ್ಯನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಈಗ ನಾವು ಕೂಡ ಹತ್ರದಿಂದ ಗಮನಿಸಿದಂತೆ ಈಗ ಭಾಳ ಬೇರೆ ರೀತಿಯಾದಂಥದ್ದು ಯಾವ ವಿಚಾರ ಸುದ್ದಿ ಆದಂಥವ್ರಲ್ಲ. ಆಮೇಲೆ ತಮ್ಮ ಸಹೋದ್ಯೋಗಿಗಳು, ತಮ್ಮ ಕೆಳಗೆ ಕೆಲಸ ಮಾಡುವಂಥ ಅಧಿಕಾರಿಗಳು, ಸಿಬ್ಬಂದಿ, ಅವ್ರುಗಳಿಗೆಲ್ಲ ತಮ್ಮ ಕೈಲಾದಂಥ ಕೆಲಸ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಟ್ರಾನ್ಸ್ಫರು ಮತ್ತೊಂದು ಈ ರೀತಿಯಾದಂಥದ್ದೆಲ್ಲ ಭಾಳ ಏನು ಸ್ಟಿಂಜ್ ಇರಲಿಲ್ಲ ಅಥವಾ ಭಾಳ ಏನು ಈ ಸ್ಟ್ರಿಕ್ಟ್ ಅನ್ನುವಂಥ ರೀತಿಯಾಗಿರಲಿಲ್ಲ, ಅನುಕೂಲ ಮಾಡಿಕೊಡೋರು, ಜನಾನುರಾಗಿ ಆಗಿದ್ದಂಥವ್ರು, ಅದರಲ್ಲೆಲ್ಲ ಏನು ಎರಡು ಮಾತಿಲ್ಲ. ಸೊ